ವೃಷಭ ರಾಶಿಯವರೇ, ನೀವು ಜೀವನದಲ್ಲಿ ಸ್ಥಿರತೆಯನ್ನು ಹುಡುಕುವವರು. ಒಂದೇ ಮಾತು, ಒಂದೇ ದಾರಿ, ಒಂದೇ ನಂಬಿಕೆ, ಇದೇ ನಿಮ್ಮ ಶಕ್ತಿ. ಆದರೆ 2025 ವರ್ಷದಲ್ಲಿ ನೀವು ಈ ಸ್ಥಿರತೆಯೇ ಕೆಲವೊಮ್ಮೆ ಭಾರವಾಗಿ ಅನುಭವಿಸಿದ್ದಿರಬಹುದು. ಎಷ್ಟು ಶ್ರಮಪಟ್ಟರೂ ಫಲ ತಡವಾಗಿದ್ದು, ಮನಸ್ಸಿನಲ್ಲಿ ನಾನು ಸರಿಯಾದ ದಾರಿಯಲ್ಲಿದ್ದೀನಾ ಅನ್ನೋ ಮೌನ ಪ್ರಶ್ನೆ ಹುಟ್ಟಿರಬಹುದು. ಹೊರಗೆ ನೀವು ಶಾಂತವಾಗಿದ್ದರೂ ಒಳಗೆ ಒಳಗೆ ಚಿಂತನೆಗಳು ಜೋರಾಗಿದ್ದವು. 2026ಕ್ಕೆ ಕಾಲಿಡುವಾಗ ಒಂದು ವಿಶೇಷ ಸಂಗತಿ ಇದೆ. 2026ರ ಸಂಖ್ಯಾತ್ಮಕ ಶಕ್ತಿ ಅಂದರೆ 2 + 0 + 2 + 6 = 10 = 1, ಅಂದರೆ ಹೊಸ ಆರಂಭದ ಸಂಖ್ಯೆ. ವೃಷಭ ರಾಶಿಯವರಿಗೆ ಇದು ಅತ್ಯಂತ ಮಹತ್ವದ ಸೂಚನೆ. ನೀವು ಹಳೆಯದನ್ನು ಬಿಡದೆ ಹೊಸದನ್ನು ಹಿಡಿಯುವ ಸ್ವಭಾವದವರಾದರೂ ಈ ವರ್ಷ ನಿಮ್ಮ ಜೀವನದಲ್ಲಿ ಹೊಸ ದಿಕ್ಕು ತೆರೆದುಕೊಳ್ಳುವ ಶಕ್ತಿಯಿದೆ. ಆದರೆ ಅದು ತಕ್ಷಣದ ಚಮತ್ಕಾರವಲ್ಲ, ಅದು ನಿಧಾನವಾಗಿ ಆದರೆ ಆಳವಾಗಿ ನಡೆಯುವ ಬದಲಾವಣೆ.
ಹಣ, ಕೆಲಸ, ಸಂಬಂಧ ಮತ್ತು ಮನಸ್ಸಿನ ನೆಮ್ಮದಿ ಎಲ್ಲ ಕ್ಷೇತ್ರಗಳಲ್ಲೂ ನನ್ನದು ಯಾವುದು ಅನ್ನೋ ಸ್ಪಷ್ಟತೆ ಬೇಕೆಂಬ ಭಾವನೆ ನಿಮ್ಮೊಳಗೆ ಬೆಳೆಯುತ್ತಿದೆ. ನೀವು ಶಾಂತ ಸ್ವಭಾವದವರಾಗಿದ್ದರೂ ಒಳಗೆ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಹಂತಕ್ಕೆ ಬರುತ್ತಿದ್ದೀರಿ. ಇದೇ 2026ರ ಪ್ರಮುಖ ಸೂಚನೆ. ನೀವು ಇಂದು ರಾಶಿ ರಹಸ್ಯ ಚಾನೆಲ್ನಲ್ಲಿದ್ದೀರಿ ಅಂದ್ರೆ ಅದು ಯಾದೃಚ್ಛಿಕವಲ್ಲ. ಇಲ್ಲಿ ನಾವು ಭಯ ಹುಟ್ಟಿಸುವ ಭವಿಷ್ಯವಲ್ಲ, ಅರ್ಥವಾಗುವ, ಅನುಭವಕ್ಕೆ ತಾಕುವ ಮತ್ತು ಬದುಕಿಗೆ ದಾರಿ ತೋರಿಸುವ ಭವಿಷ್ಯವನ್ನು ಹೇಳ್ತೇವೆ. ಈ ವಿಡಿಯೋದಲ್ಲಿ ವೃಷಭ ರಾಶಿಯ 2026ರ ಸಂಪೂರ್ಣ ಚಿತ್ರಣವನ್ನು ಗ್ರಹಚಲನಗಳು, ಸಂಖ್ಯಾಶಕ್ತಿ ಮತ್ತು ಜೀವನದ ನಿಜವಾದ ಅನುಭವಗಳ ಭಾಷೆಯಲ್ಲಿ ಹಂತ ಹಂತವಾಗಿ ತಿಳಿಸುತ್ತೇವೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಏಕೆಂದರೆ ವೃಷಭ ರಾಶಿಯವರಿಗೆ 2026 ಒಳಗಟ್ಟಾಗಿ ದೊಡ್ಡ ತಿರುವು ತರುವ ವರ್ಷವಾಗಬಹುದು.
2025 ವೃಷಭ ರಾಶಿಯವರಿಗೆ ಹೊರಗಿನಿಂದ ಶಾಂತವಾಗಿದ್ದರೂ ಒಳಗಟ್ಟಾಗಿ ತುಂಬಾ ಭಾರವಾದ ವರ್ಷವಾಗಿತ್ತು. ನೀವು ಸಹಜವಾಗಿ ಸಹನೆ ಹೊಂದಿರುವವರು. ಆದರೆ 2025ರಲ್ಲಿ ಆ ಸಹನೆಗೂ ಪರೀಕ್ಷೆ ಬಂತು. ಇದಕ್ಕೆ ಪ್ರಮುಖ ಕಾರಣ ಶನಿಗ್ರಹದ ಸಂಚಾರ. ಶನಿ ನಿಮ್ಮ ವೃತ್ತಿ ಮತ್ತು ಕರ್ತವ್ಯ ಸಂಬಂಧಿತ ಭಾವಗಳ ಮೇಲೆ ಪ್ರಭಾವ ಬೀರಿದುದರಿಂದ ಕೆಲಸದಲ್ಲಿ ಜವಾಬ್ದಾರಿಗಳು ಹೆಚ್ಚಾದರೂ ಫಲ ತಡವಾಗಿ ಸಿಗುವ ಪರಿಸ್ಥಿತಿ ನಿರ್ಮಾಣವಾಯಿತು. ನೀವು ಮಾಡಿದ ಶ್ರಮಕ್ಕೆ ತಕ್ಷಣದ ಮಾನ್ಯತೆ ಸಿಗದೆ ನನ್ನ ಮೌಲ್ಯವೇನು ಅನ್ನೋ ಅನುಭವ ಆಗಿರಬಹುದು. ಇದಕ್ಕೆ ಜೊತೆಗೆ ರಾಹುಕೇತುಗಳ ಪ್ರಭಾವವೂ ಮನಸ್ಸಿನ ಮೇಲೆ ಭಾರವಾಗಿ ಕೆಲಸ ಮಾಡಿತು. ಹಣಕಾಸಿನ ವಿಷಯದಲ್ಲಿ ಖರ್ಚು ಉಳಿವು ಸಮತೋಲನ ಕಳೆದುಕೊಂಡಂತೆ ಅನಿಸಿರಬಹುದು. ಕೆಲ ನಿರೀಕ್ಷೆಗಳು ಮುರಿದು ಕೆಲವು ಸಂಬಂಧಗಳಲ್ಲಿ ದೂರದ ಭಾವನೆ ಮೂಡಿರಬಹುದು. ವಿಶೇಷವಾಗಿ ನಂಬಿಕೆಯ ವಿಷಯದಲ್ಲಿ ಎಚ್ಚರಿಕೆ ಅಗತ್ಯವಿತ್ತು. ಯಾರು ನಿಮ್ಮ ಜೊತೆ ನಿಜವಾಗಿದ್ದಾರೆ, ಯಾರು ತಮ್ಮ ಸ್ವಾರ್ಥಕ್ಕಾಗಿ ಬಳಕೆ ಮಾಡುತ್ತಿದ್ದಾರೆ ಅನ್ನೋ ಸತ್ಯಗಳು ನಿಧಾನವಾಗಿ ಗೊತ್ತಾದವು.
ಸಂಖ್ಯಾಶಕ್ತಿಯ ದೃಷ್ಟಿಯಿಂದ ನೋಡಿದರೆ 2025 2 + 0 + 2 + 5 = 9. ಅಂತಿಮತೆ ಮತ್ತು ಬಿಡುಗಡೆಗೆ ಸಂಬಂಧಿಸಿದ ಸಂಖ್ಯೆ. ವೃಷಭ ರಾಶಿಯವರಿಗೆ ಇದು ಹಳೆಯ ಅಭ್ಯಾಸಗಳು, ಹಳೆಯ ಭಾವನೆಗಳು ಮತ್ತು ಕೆಲ ಹಳೆಯ ಬಂಧನಗಳನ್ನು ಬಿಡುವ ಸಂಕೇತವಾಗಿತ್ತು. ಆದರೆ ವೃಷಭ ರಾಶಿಯವರಿಗೆ ಬಿಡುವುದು ಸುಲಭವಲ್ಲ. ಅದಕ್ಕಾಗಿಯೇ 2025 ಹೆಚ್ಚು ಕಷ್ಟದಂತೆ ಅನುಭವವಾಯಿತು. ಈ ವರ್ಷದಲ್ಲಿ ನೀವು ಬಹುಶಃ ಕಡಿಮೆ ಮಾತಾಡಿ ಹೆಚ್ಚು ಯೋಚಿಸಿದ್ದೀರಿ. ಕೆಲ ನಿರ್ಧಾರಗಳನ್ನು ತೆಗೆದುಕೊಳ್ಳದೇ ಮುಂದೂಡಿದ್ದೀರಿ. ಆದರೆ ಈ ಎಲ್ಲವೂ ವ್ಯರ್ಥವಾಗಿಲ್ಲ. 2025 ನಿಮ್ಮನ್ನು ನಿಧಾನವಾಗಿ ಒಳಗಟ್ಟಾಗಿ ತಯಾರಿಸಿದೆ ಮುಂದಿನ ಹಂತಕ್ಕೆ. ಈ ಅನುಭವಗಳೇ 2026ರಲ್ಲಿ ಬರುವ ಹೊಸ ಆರಂಭಕ್ಕೆ ನೆಲೆಯಾದವು.
2026 ವರ್ಷ ವೃಷಭ ರಾಶಿಯವರಿಗೆ ಹೊರಗಿನಿಂದ ಶಾಂತವಾಗಿದ್ದರೂ ಒಳಗಟ್ಟಾಗಿ ಮಹತ್ವದ ತಿರುವುಗಳನ್ನು ತರುವ ವರ್ಷ. ಗ್ರಹಚಲನಗಳ ದೃಷ್ಟಿಯಿಂದಲೂ ಮತ್ತು ಸಂಖ್ಯಾಶಕ್ತಿಯ ದೃಷ್ಟಿಯಿಂದಲೂ ಇದು ಹೊಸ ಅಧ್ಯಾಯದ ಸೂಚನೆ ನೀಡುತ್ತದೆ. 2026ರ ಸಂಖ್ಯೆಯ ಶಕ್ತಿ 1, ಅಂದರೆ 2 + 0 + 2 + 6 = 10. ಅದರಿಂದ 1. ಹೊಸ ಆರಂಭ, ಹೊಸ ನಿರ್ಧಾರ ಮತ್ತು ಸ್ವತಂತ್ರ ದಾರಿಯ ಸಂಕೇತ. ವೃಷಭರಾಶಿಯವರು ಸಾಮಾನ್ಯವಾಗಿ ಬದಲಾವಣೆಗಳನ್ನು ನಿಧಾನವಾಗಿ ಸ್ವೀಕರಿಸುತ್ತಾರೆ. ಆದರೆ ಈ ವರ್ಷ ನೀವು ಸ್ವತಃ ಬದಲಾವಣೆಯನ್ನು ಹುಡುಕುವ ಹಂತಕ್ಕೆ ಬರುತ್ತೀರಿ. ಗುರುಗ್ರಹದ ಅನುಕೂಲಕರ ದೃಷ್ಟಿ 2026ರಲ್ಲಿ ನಿಮ್ಮ ಹಣಕಾಸು ಮತ್ತು ಮೌಲ್ಯಗಳಿಗೆ ಸಂಬಂಧಿಸಿದ ಭಾವಗಳ ಮೇಲೆ ಬೀಳುತ್ತದೆ. ಇದರಿಂದ ನೀವು ನಿಮ್ಮ ಶ್ರಮದ ಮೌಲ್ಯವನ್ನು ಹೆಚ್ಚು ಅರಿತುಕೊಳ್ಳಲು ಆರಂಭಿಸುತ್ತೀರಿ. ಕೆಲಸದಲ್ಲಿ ನಿಮ್ಮ ಮಾತಿಗೆ ಹೆಚ್ಚಿನ ಗೌರವ ಸಿಗುತ್ತದೆ. ಹಳೆಯದಾಗಿ ಮಾಡಿದ್ದ ಪ್ರಯತ್ನಗಳು ನಿಧಾನವಾಗಿ ಫಲ ನೀಡಲು ಆರಂಭಿಸುತ್ತವೆ. ಹೊಸ ಕಲಿಕೆ, ಹೊಸ ಕೌಶಲ್ಯ ಅಥವಾ ವೃತ್ತಿಯಲ್ಲಿ ಹೊಸ ದಿಕ್ಕು ತೆಗೆದುಕೊಳ್ಳುವ ಅವಕಾಶಗಳು ಕಂಡುಬರಬಹುದು. ಶನಿಗ್ರಹ 2026ರಲ್ಲಿ ನಿಮ್ಮ ಮೇಲೆ ಶಿಸ್ತು ಮತ್ತು ಸ್ಥಿರತೆಯ ಪಾಠ ಮುಂದುವರಿಸುತ್ತದೆ. ಆದರೆ 2025ರಂತೆ ಒತ್ತಡ ಮಾತ್ರವಲ್ಲ, ಈಗ ಅದಕ್ಕೆ ಸ್ಪಷ್ಟ ಗುರಿಯೂ ಸೇರಿಕೊಳ್ಳುತ್ತದೆ. ನೀವು ಮಾಡಿದ ಪ್ರತಿಯೊಂದು ಕೆಲಸವೂ ನಿಧಾನವಾಗಿ ಆದರೆ ಗಟ್ಟಿಯಾಗಿ ನಿಮ್ಮ ಭವಿಷ್ಯಕ್ಕೆ ಅಡಿಪಾಯ ಹಾಕುತ್ತದೆ. ಹಣಕಾಸಿನ ವಿಷಯದಲ್ಲಿ ಎಚ್ಚರಿಕೆ ಹೆಚ್ಚುತ್ತದೆ. ಅನಗತ್ಯ ಖರ್ಚುಗಳ ಮೇಲೆ ನಿಯಂತ್ರಣ ಬರುತ್ತದೆ ಮತ್ತು ಉಳಿವು ಬಗ್ಗೆ ಗಂಭೀರವಾಗಿ ಯೋಚಿಸಲು ಪ್ರಾರಂಭಿಸುತ್ತೀರಿ. ರಾಹು ಕೇತುಗಳ ಸಂಚಾರ ನಿಮ್ಮ ಸಂಬಂಧಗಳು ಮತ್ತು ಮನಸ್ಸಿನ ಆಂತರಿಕ ಸ್ಥಿತಿಯನ್ನು ಬದಲಾಯಿಸುತ್ತದೆ. ಯಾರು ನಿಮ್ಮ ಜೀವನದಲ್ಲಿ ಇರಬೇಕು, ಯಾರು ದೂರವಾಗಬೇಕು ಅನ್ನೋ ವಿಷಯದಲ್ಲಿ ಸ್ಪಷ್ಟತೆ ಬರುತ್ತದೆ. ಇದು ಕೆಲವೊಮ್ಮೆ ನೋವು ತಂದರೂ ನಿಮ್ಮ ಶಾಂತಿಗೆ ಅಗತ್ಯವಾಗಿರುವ ಶುದ್ಧೀಕರಣ ಪ್ರಕ್ರಿಯೆ ಇದು.
ಒಟ್ಟಿನಲ್ಲಿ 2026 ವೃಷಭ ರಾಶಿಯವರಿಗೆ ದೊಡ್ಡ ಶಬ್ದದ ಬದಲಾವಣೆಗಳ ವರ್ಷವಲ್ಲ, ಆದರೆ ಒಳಗಟ್ಟಾಗಿ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವ, ಇದು ನನ್ನ ದಾರಿ ಅನ್ನೋ ದೃಢತೆಯನ್ನು ಕೊಡುವ ವರ್ಷವಾಗುತ್ತದೆ. ನೀವು ನಿಧಾನವಾಗಿ ಆದರೆ ಖಚಿತವಾಗಿ ಮುಂದೆ ಸಾಗುವ ವರ್ಷ ಇದು.
ಜನವರಿ, ಫೆಬ್ರವರಿ. ವರ್ಷದ ಆರಂಭದಲ್ಲಿ ಕೆಲಸದ ವಿಚಾರಗಳಲ್ಲಿ ಸ್ವಲ್ಪ ನಿಧಾನಗತಿ ಕಾಣಿಸಬಹುದು. ಖಾಸಗಿ ಉದ್ಯೋಗಿಗಳಲ್ಲಿ ಕೆಲಸದ ಒತ್ತಡ ಇದ್ದರೂ ಫಲ ತಕ್ಷಣ ಕಾಣಿಸುವುದಿಲ್ಲ. ಆದರೆ ಬಿಸ್ನೆಸ್ ಮಾಡುವವರಿಗೆ ಹಳೆಯ ಗ್ರಾಹಕರಿಂದ ಸಹಾಯ ಅಥವಾ ಪುನಃ ಸಂಪರ್ಕ ದೊರೆಯಬಹುದು. ಹಣಕಾಸಿನಲ್ಲಿ ಎಚ್ಚರಿಕೆ ಅಗತ್ಯ. ದೊಡ್ಡ ಹೂಡಿಕೆಗಳನ್ನು ತಪ್ಪಿಸುವುದು ಉತ್ತಮ. ಮಾರ್ಚ್, ಏಪ್ರಿಲ್. ಈ ಅವಧಿಯಲ್ಲಿ ಕೆಲಸದಲ್ಲಿ ಗುರುತಿನ ಸಾಧ್ಯತೆ ಹೆಚ್ಚುತ್ತದೆ. ನಿಮ್ಮ ಮಾತು ಮತ್ತು ಆಲೋಚನೆಗಳಿಗೆ ಮೌಲ್ಯ ಸಿಗಲು ಆರಂಭವಾಗುತ್ತದೆ. ಪ್ರೈವೇಟ್ ಉದ್ಯೋಗಿಗಳಿಗೆ ಹೊಸ ಜವಾಬ್ದಾರಿ ಅಥವಾ ಹುದ್ದೆ ಬದಲಾವಣೆ ಸಾಧ್ಯ. ರಿಯಲ್ ಎಸ್ಟೇಟ್ ಸಂಬಂಧಿಸಿದವರಿಗೆ ದಾಖಲೆ ಕೆಲಸ, ಮಾತುಕತೆ ಅಥವಾ ಯೋಜನೆ ರೂಪಿಸುವ ಹಂತ ಅನುಕೂಲಕರ. ಮೇ, ಜೂನ್. ಬಿಸ್ನೆಸ್ ಮಾಡುವವರಿಗೆ ಈ 2 ತಿಂಗಳು ಮುಖ್ಯ. ಹೊಸ ಒಪ್ಪಂದಗಳು, ಹೊಸ ಐಡಿಯಾಗಳು ಕಾರ್ಯರೂಪಕ್ಕೆ ಬರಬಹುದು. ಆದರೆ ಅತಿಯಾದ ಆತುರ ಬೇಡ. ಕೆಲಸಗಾರರಿಗೆ ಆದಾಯದಲ್ಲಿ ಸ್ವಲ್ಪ ಏರಿಕೆ ಅಥವಾ ಹೆಚ್ಚುವರಿ ಲಾಭದ ಅವಕಾಶ ಕಾಣಿಸಬಹುದು. ಕುಟುಂಬದ ಖರ್ಚುಗಳು ಹೆಚ್ಚಾಗಬಹುದು. ಹಣದ ಯೋಜನೆ ಅಗತ್ಯ. ಜುಲೈ, ಆಗಸ್ಟ್. ಈ ಸಮಯದಲ್ಲಿ ಮನಸ್ಸಿನ ಮೇಲೆ ಒತ್ತಡ ಸ್ವಲ್ಪ ಹೆಚ್ಚಾಗಬಹುದು. ಕೆಲಸದಲ್ಲಿ ಜವಾಬ್ದಾರಿಗಳು ಜಾಸ್ತಿಯಾಗಬಹುದು. ಆದರೆ ಇದು ತಾತ್ಕಾಲಿಕ. ರಿಯಲ್ ಎಸ್ಟೇಟ್ ಅಥವಾ ಆಸ್ತಿ ವಿಚಾರದಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಚೆನ್ನಾಗಿ ಯೋಚಿಸಿ. ಖಾಸಗಿ ಉದ್ಯೋಗಿಗಳಿಗೆ ಸಹನೆ ಬಹಳ ಮುಖ್ಯ. ಸೆಪ್ಟೆಂಬರ್, ಅಕ್ಟೋಬರ್. ವೃಷಭ ರಾಶಿಯವರಿಗೆ ವರ್ಷದ ಉತ್ತಮ ಅವಧಿ. ವೃತ್ತಿಯಲ್ಲಿ ಸ್ಥಿರತೆ, ಆದಾಯದಲ್ಲಿ ಸುಧಾರಣೆ ಮತ್ತು ನಿರ್ಧಾರಗಳಲ್ಲಿ ಸ್ಪಷ್ಟತೆ ಕಾಣಿಸುತ್ತದೆ. ಬಿಸ್ನೆಸ್ ಮಾಡುವವರಿಗೆ ಲಾಭದ ಸೂಚನೆ. ಹೊಸ ಹೂಡಿಕೆ ಅಥವಾ ಆಸ್ತಿ ವಿಚಾರಗಳಲ್ಲಿ ಒಳ್ಳೆಯ ಅವಕಾಶಗಳು ಎದುರಾಗಬಹುದು. ನವೆಂಬರ್, ಡಿಸೆಂಬರ್. ವರ್ಷದ ಕೊನೆಯಲ್ಲಿ ನೀವು ಹಿಂದೆ ಮಾಡಿದ ಶ್ರಮದ ಫಲವನ್ನು ಅನುಭವಿಸುತ್ತೀರಿ. ಕೆಲಸದಲ್ಲಿ ನೆಮ್ಮದಿ, ಹಣಕಾಸಿನಲ್ಲಿ ನಿಯಂತ್ರಣ ಮತ್ತು ಮುಂದಿನ ವರ್ಷದ ಬಗ್ಗೆ ಸ್ಪಷ್ಟ ಯೋಜನೆ ರೂಪಿಸಲು ಇದು ಸೂಕ್ತ ಸಮಯ. ಉದ್ಯೋಗಿಗಳಿಗೆ ಭದ್ರತೆಯ ಭಾವನೆ ಬರುತ್ತದೆ.
2026 ವರ್ಷ ವೃಷಭ ರಾಶಿಯವರಿಗೆ ಹೊರಗಿನಿಂದ ದೊಡ್ಡ ಬದಲಾವಣೆಗಳಂತೆ ಕಾಣಿಸದೇ ಇದ್ದರೂ ಒಳಗಟ್ಟಾಗಿ ಜೀವನದ ದಿಕ್ಕನ್ನೇ ಸರಿಪಡಿಸುವ ವರ್ಷವಾಗುತ್ತದೆ. ಈ ವರ್ಷದಲ್ಲಿ ನಿಮಗೆ ಮುಖ್ಯವಾಗಿ ಬೇಕಾಗಿರುವುದು ಸಹನೆ, ಸ್ಥಿರತೆ ಮತ್ತು ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ. ನೀವು ನಿಧಾನವಾಗಿ ಆದರೆ ಗಟ್ಟಿಯಾಗಿ ಮುಂದೆ ಸಾಗುವ ರಾಶಿಯವರು. ಅದೇ ನಿಮ್ಮ ಶಕ್ತಿ. ಅದನ್ನು ಕಳೆದುಕೊಳ್ಳಬೇಡಿ. ಮಾಡಬೇಕಾದವು. ಈ ವರ್ಷ ನೀವು ಹಣಕಾಸಿನ ಯೋಜನೆಗೆ ಹೆಚ್ಚು ಗಮನ ಕೊಡಬೇಕು. ಆದಾಯ ಎಷ್ಟೇ ಬಂದರೂ ಖರ್ಚಿನ ಮೇಲೆ ನಿಯಂತ್ರಣ ಇಡುವುದು ಬಹಳ ಮುಖ್ಯ. ಕೆಲಸ ಅಥವಾ ಬಿಸ್ನೆಸ್ನಲ್ಲಿ ಹಳೆಯ ವಿಧಾನಗಳನ್ನೇ ಮುಂದುವರಿಸಿದರೂ ಹೊಸ ಕಲಿಕೆ ಅಥವಾ ಹೊಸ ಕೌಶಲ್ಯ ಸೇರಿಸಿಕೊಳ್ಳುವುದು ಲಾಭ ಕೊಡುತ್ತದೆ. ಸಂಬಂಧಗಳಲ್ಲಿ ಸ್ಪಷ್ಟತೆ ಇರಲಿ. ಮನಸ್ಸಿನಲ್ಲಿ ಇಟ್ಟುಕೊಂಡ ಮಾತುಗಳನ್ನು ಶಾಂತವಾಗಿ ಹೇಳಿ. ನಿಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ. ವಿಶ್ರಾಂತಿ ಮತ್ತು ನಿದ್ರೆ ಅಗತ್ಯ.
ಮಾಡಬಾರದವು: ಅತಿಯಾದ ಹಠ, ಅಹಂಕಾರ ಅಥವಾ ನಾನು ಎಲ್ಲವನ್ನೂ ತಾಳಬಲ್ಲೆ ಅನ್ನೋ ಭಾವನೆ ಈ ವರ್ಷ ನಿಮಗೆ ಅಡ್ಡಿಯಾಗಬಹುದು. ಅತಿಯಾದ ಸಾಲ, ಬೇಗನೆ ಹಣ ಹೂಡುವ ನಿರ್ಧಾರಗಳು ಅಥವಾ ಯಾರ ಮೇಲಾದರೂ ಕಣ್ಣು ಮುಚ್ಚಿ ನಂಬಿಕೆ ಇಡುವುದು ತಪ್ಪು. ಹಳೆಯ ನೋವುಗಳನ್ನು ಹಿಡಿದುಕೊಂಡು ಕುಳಿತರೆ ಹೊಸ ಅವಕಾಶಗಳು ದೂರವಾಗಬಹುದು. ಪೂಜೆ ಮತ್ತು ಆಧ್ಯಾತ್ಮಿಕ ಉಪಾಯ. ವೃಷಭ ರಾಶಿಗೆ 2026ರಲ್ಲಿ ಶುಕ್ರ ಮತ್ತು ಗುರುಗ್ರಹ ಶಾಂತಿ ಬಹಳ ಉಪಯುಕ್ತ. ಪ್ರತಿ ಶುಕ್ರವಾರ ಲಕ್ಷ್ಮೀದೇವಿಗೆ ದೀಪ ಹಚ್ಚಿ ಓಂ ಶ್ರೀಂ ಮಹಾಲಕ್ಷ್ಮಿಯೈ ನಮಃ ಮಂತ್ರ ಜಪ ಮಾಡುವುದು ಹಣಕಾಸಿನ ಶಾಂತಿಗೆ ಸಹಾಯಕ. ಗುರುವಾರ ವಿಷ್ಣು ಅಥವಾ ಗುರು ಬೃಹಸ್ಪತಿಗೆ ಪ್ರಾರ್ಥನೆ ಮಾಡುವುದು ನಿರ್ಧಾರಗಳಲ್ಲಿ ಸ್ಪಷ್ಟತೆ ಕೊಡುತ್ತದೆ. ಸಾಧ್ಯವಾದರೆ ಬಿಳಿ ಅಥವಾ ಹಳದಿ ಬಣ್ಣದ ದಾನ ಮಾಡುವುದು ಒಳ್ಳೆಯದು. ಒಟ್ಟಿನಲ್ಲಿ 2026 ವೃಷಭ ರಾಶಿಯವರಿಗೆ ನಿಧಾನ ಆದರೆ ನಿಶ್ಚಿತ ಪ್ರಗತಿಯ ವರ್ಷ. ಆತುರ ಬೇಡ, ಭಯ ಬೇಡ, ನಿಮ್ಮ ದಾರಿ ಸರಿಯಾಗಿದೆ.
2026ರಲ್ಲಿ ವೃಷಭ ರಾಶಿಯವರಿಗೆ ಅತ್ಯಂತ ಸೂಕ್ತವಾದ ರತ್ನ ವಜ್ರ, ಅಂದರೆ ಡೈಮಂಡ್. ವೃಷಭ ರಾಶಿಗೆ ಅಧಿಪತಿ ಗ್ರಹ ಶುಕ್ರ ಮತ್ತು ಶುಕ್ರನ ಶಕ್ತಿಯನ್ನು ಬಲಪಡಿಸುವ ಅತ್ಯಂತ ಪ್ರಭಾವಿ ರತ್ನವೇ ವಜ್ರ. 2026ರಲ್ಲಿ ವೃಷಭ ರಾಶಿಯವರು ಹಣಕಾಸು, ಸಂಬಂಧ ಮತ್ತು ಆತ್ಮವಿಶ್ವಾಸಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ನಿಧಾನವಾದ ಆದರೆ ಆಳವಾದ ಬದಲಾವಣೆಗಳನ್ನು ಅನುಭವಿಸುತ್ತಾರೆ. ಈ ಸಮಯದಲ್ಲಿ ಶುಕ್ರನ ಶಕ್ತಿ ಬಲವಾಗಿದ್ದರೆ ಜೀವನದಲ್ಲಿ ಸಮತೋಲನ ಮತ್ತು ಆಕರ್ಷಣೆ ಹೆಚ್ಚಾಗುತ್ತದೆ. ವಜ್ರ ಧರಿಸುವುದರಿಂದ ವೃಷಭ ರಾಶಿಯವರಿಗೆ ಹಣಕಾಸಿನ ಸ್ಥಿರತೆ, ಆದಾಯದಲ್ಲಿ ನಿಧಾನವಾದ ಏರಿಕೆ ಮತ್ತು ಕೆಲಸ ವೃತ್ತಿಯಲ್ಲಿ ಮೌಲ್ಯ ಹೆಚ್ಚಾಗುತ್ತದೆ. ಖಾಸಗಿ ಉದ್ಯೋಗಿಗಳು ಮತ್ತು ಬಿಸಿನೆಸ್ ಮಾಡುವವರಿಗೆ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಸಿಗುತ್ತದೆ. ಸಂಬಂಧಗಳಲ್ಲಿ ಮೃದುತ್ವ, ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ ಮತ್ತು ಭಾವನಾತ್ಮಕ ಶಾಂತಿ ಹೆಚ್ಚಾಗುತ್ತದೆ. 2026ರಲ್ಲಿ ಮನಸ್ಸಿನ ಒತ್ತಡ ಕಡಿಮೆಯಾಗಲು ಮತ್ತು ಸ್ವಯಂ ಮೌಲ್ಯ ಅರಿವಿಗೆ ವಜ್ರ ಬಹಳ ಸಹಾಯಕ. ಸಂಖ್ಯಾಶಕ್ತಿಯ ದೃಷ್ಟಿಯಿಂದಲೂ 2026 ಸಂಖ್ಯೆ 1 ಹೊಸ ಆರಂಭದ ವರ್ಷ. ವಜ್ರ ಹೊಸ ಶಕ್ತಿ, ಹೊಸ ಆಕರ್ಷಣೆ ಮತ್ತು ಹೊಸ ದಿಕ್ಕಿಗೆ ಸಾಗಲು ನೆರವಾಗುತ್ತದೆ. ವಿಶೇಷವಾಗಿ ಹಳೆಯ ಅಸಮಾಧಾನಗಳು, ಆತ್ಮ ಸಂಶಯ ಮತ್ತು ಸಂಬಂಧಗಳ ಗೊಂದಲಗಳಿಂದ ಹೊರಬರಲು ಇದು ಸಹಾಯ ಮಾಡುತ್ತದೆ. ಧರಿಸುವ ವಿಧಾನ: ಶುಕ್ರವಾರ ಬೆಳಿಗ್ಗೆ ಸ್ನಾನದ ನಂತರ ಶುಭ ಮುಹೂರ್ತದಲ್ಲಿ ಬೆಳ್ಳಿಯ ಅಥವಾ ಪ್ಲಾಟಿನಂ ಉಂಗುರದಲ್ಲಿ ಬಲಗೈಯಿನ ಮಧ್ಯಮ ಬೆರಳಲ್ಲಿ ವಜ್ರವನ್ನು ಧರಿಸುವುದು ಉತ್ತಮ. ಧರಿಸುವ ಮುನ್ನ ಓಂ ಶುಕ್ರಾಯ ನಮಃ ಮಂತ್ರವನ್ನು 11 ಅಥವಾ 21 ಬಾರಿ ಜಪ ಮಾಡಿದರೆ ಫಲ ಉತ್ತಮವಾಗುತ್ತದೆ. ನೀವು ಇಲ್ಲಿ ತನಕ ಈ ವಿಡಿಯೋ ನೋಡಿ ಇದ್ದರೆ ಇದು ಯಾದೃಚ್ಛಿಕ ಅಲ್ಲ. ನಿಮ್ಮ ರಾಶಿಯ ಜೀವನದ ಬದಲಾವಣೆಗಳನ್ನು ತಿಳಿಯಬೇಕೆಂಬ ಆಸಕ್ತಿ ನಿಮ್ಮೊಳಗೆ ಇದೆ ಎಂದರ್ಥ. ರಾಶಿ ರಹಸ್ಯ ಚಾನೆಲ್ನಲ್ಲಿ ನಾವು ಭಯ ಹುಟ್ಟಿಸುವ ಭವಿಷ್ಯವಲ್ಲ, ಶಾಂತವಾಗಿ ಅರ್ಥವಾಗುವ, ಬದುಕಿಗೆ ಉಪಯೋಗವಾಗುವ ರಾಶಿ ಭವಿಷ್ಯವನ್ನು ಮಾತ್ರ ಹಂಚಿಕೊಳ್ಳುತ್ತೇವೆ. ಪ್ರತಿ ರಾಶಿಗೂ 2026ರ ಸಂಪೂರ್ಣ ಚಿತ್ರಣ,
ಹಣ, ಕೆಲಸ, ಜೀವನದ ನಿಜವಾದ ಸೂಚನೆಗಳು ಇಲ್ಲಿ ಸಿಗುತ್ತವೆ. ನೀವು ನಿಮ್ಮ ರಾಶಿಯ ಭವಿಷ್ಯವನ್ನು ತಪ್ಪಿಸಿಕೊಳ್ಳಬಾರದೆಂದರೆ ಈಗಲೇ ರಾಶಿ ರಹಸ್ಯ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಒಂದು ಸಬ್ಸ್ಕ್ರೈಬ್ ನಿಮ್ಮ ಜೀವನಕ್ಕೆ ಒಂದು ಸ್ಪಷ್ಟತೆ ಕೊಡಬಹುದು.